ಎಲ್ಲ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಿಗೆ ನನ್ನ ನಮಸ್ಕಾರಗಳು ಇವತ್ತು ಸ್ವಪ್ನ ಮಂಟಪ ಸಿನಿಮಾದ ಒಂದು ಪರಿಚಯ ನಿಮಗೆ ಅಂದರೆ ಅಷ್ಟೊತ್ತಿಂದ ನಾವು ಸಿನಿಮಾದ ಟ್ರೈಲರ್ ಆಗಲಿ ಹಾಡುಗಳನ್ನಾಗಲಿ ತೋರಿಸಿ ಸಿನಿಮಾದ ಒಂದು ಸಂಕ್ಷಿಪ್ತವಾದ ವಿಚಾರ ಏನಿದೆ ಅದನ್ನು ಸರ್ ಹೇಳಿದ್ದಾರೆ ನನಗೆ ಬಹಳ ಖುಷಿ ಕೊಟ್ಟಿದ್ದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಸರ್ ಜೊತೆ ಕೆಲಸ ಮಾಡುವಂತ ಅವಕಾಶ ನನಗೆ ಸಿಕ್ಕಿದ್ದು ಯಾಕಂದ್ರೆ ಅತ್ಯಂತ ಹಿರಿಯರು ಅತ್ಯಂತ ಅನುಭವಿಗಳು ಆಮೇಲೆ ಕರ್ನಾಟಕ ಕನ್ನಡ ಆಮೇಲೆ ವಿಶೇಷವಾಗಿ ನಮ್ಮ ದೊಡ್ಡಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಹೌದು ಸಂದರ್ಭಗಳಲ್ಲಿ ಬಹಳ ಅದ್ಭುತವಾಗಿ ಮಾತಾಡಿದರೆ ಅವ್ರನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನಾವು ಕನ್ನಡನ ಕರ್ನಾಟಕನ ನೋಡೋ ದೃಷ್ಟಿ ಒಂದಾದ್ರೆ ನಾವು ಕಲಿಯೋದೊಂದಾದ್ರೆ ಇವರು ಅದನ್ನ ತಿಳ್ಕೊಂಡಿರೋದು ಅದನ್ನ ಹೇಳುವಂಥದ್ದು ಅದನ್ನ ತಮ್ಮ ಕಾದಂಬರಿಗಳ ಮುಖಾಂತರ ತಮ್ಮ ಸಿನಿಮಾಗಳ ಮುಖಾಂತರ ಹೇಳುವಂತಹ ಕೆಲಸ ಅದರಲ್ಲಿ ಅವಕಾಶ ಸಿಕ್ಬಿಟ್ರೆ ನಮ್ಗೆ ನಮ್ಗೆ ಏನೋ ಒಂದು ಕಲ್ತಿದೀವಿ ಅನ್ನೋ ತರ ಆಗುತ್ತೆ ಇದನ್ನ ನಮ್ಮ ತಂದೆ ನನಗೆ ಹೇಳ್ಕೊಂಡೇ ಬರ್ತಾ ಇದ್ರು ನೀನು ಸರ್ ಜೊತೆ ಕೆಲಸ ಮಾಡಬೇಕು ಅಂತ ನನಗೆ ಫೋನ್ ಮಾಡಿದ್ರೆ ನಂಗೆ ಬಹಳ ಖುಷಿ ಆಗೋಯ್ತು ಸರ್ ಜೊತೆ ಮಾತಾಡೋಕೆ ಬಂದಿದ್ದು ಸುಂದರ ಅನ್ ಸುಂದರಜ ಅಂಕಲ್ ಕೂಡ ಬಂದಿದ್ರು ಬಾಬು ಸರ್ ಕೂಡ ಬಂದಿದ್ರು ನಟರಾಜ್ ಸರ್ ಎಲ್ಲ ಬಂದಿದ್ರು ನನಗೆ ಸಿನಿಮಾಗಳ ಕೆಲಸ ಮಾಡ್ತಿರ್ತೀವಿ ಸಾಮಾನ್ಯವಾಗಿ ಒಂದು ಕತೆ ಕೇಳ್ತೀವಿ ಈ ಆ ಆತರ ಇದೆ ಈ ಥರ ಇದೆ ಏನೋ ಒಂದು ವಿಶೇಷತೆ ಇದೆ ನಾನು ಕೆಲಸ ಮಾಡಬೇಕು ಆಯಿತು ಇದರಲ್ಲಿ ನನ್ನ ನನ್ನ ಪಾತ್ರದ ಬಗ್ಗೆ ಕೇಳ್ತೀನಿ ಆಯಿತು ಆದ್ರೆ ಸರ್ ಕತೆ ಹೇಳಕ್ಕೆ ಬಂದಾಗ ನಾನು ಹೆಚ್ಚು ಕತೆ ಬಗ್ಗೆ ನಾನು ಏನು ಗಮನ ಕೊಡಲಿಲ್ಲ ಅಂದರೆ ಆ ಎಲ್ಲ ಗಮನವನ್ನು ಅವರೇ ಕೊಟ್ಟಿರ್ತಾರೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಒಂದು ಸಿಕ್ಕಿದ್ರೆ ನನಗೆ ಸಾಕು ಅನ್ನೋಷ್ಟರ ಮಟ್ಟಿಗೆ ನಾನು ನನ್ನ ಮನಸ್ಥಿತಿ ಇತ್ತ ಅವಾಗ ಯಾಕಂದ್ರೆ ಈ ಸಿನಿಮಾದಲ್ಲೂ ಕೂಡ ಅವರೇ ಹೇಳಿದ ಹಾಗೆ ಸ್ಮಾರಕಗಳು ಈ ಚಾರಿತ್ರಿಕ ಸ್ಮಾರಕಗಳು ಆಮೇಲೆ ನಮ್ಮ ಚರಿತ್ರೆ ಏನಿದೆ ಇವಾಗ ಎಷ್ಟೋ ವಿಚಾರಗಳಲ್ಲಿ ನಮಗೆ ನಮ್ಮ ಬೇರು ಸುಮ್ಮನೆ ಹಾಗೆ ಕಿತ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ ಆದರೆ ಅದು ಭಾಷೆ ಆಗಿರ್ಬೋದು ಭಾವ ಆಗಿರ್ಬೋದು ಚರಿತ್ರೆ ಆಗಿರ್ಬೋದು ಹಲವಾರು ವಿಚಾರಗಳಾಗಿರ್ಬೋದು ಈ ಸಿನಿಮಾದಲ್ಲಿ ವಿಶೇಷವಾಗಿ ಚರಿತ್ರೆ ಒಂದು ಇತಿಹಾಸ ಒಂದು ಸ್ಮಾರಕ ಅದ್ರ ಹಿಂದೆ ಒಂದು ಅರ್ಥ ಇದೆ ಅದ್ರ ಹಿಂದೆ ಒಂದು ಅನುಭವ ಇದೆ ಅದ್ರ ಹಿಂದೆ ಒಂದು ಕಥೆ ಇದೆ ಅವೆಲ್ಲವನ್ನು ಕೂಡ ಜನರಿಗೆ ತಿಳಿಸುವಂತ ಒಂದು ಒಂದು ಬಹಳ ಪ್ರಾಮಾಣಿಕ ಪ್ರಯತ್ನ ಆ ಪ್ರಯತ್ನದಲ್ಲಿ ಭಾಷೆಗೆ ಇರುವಂತಹ ಸೂಕ್ಷ್ಮತೆಯನ್ನ ನಾನು ಸರ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅರ್ಥ ಮಾಡಿಕೊಂಡೆ ಕೆಲವೊಮ್ಮೆ ನಾವು ಸಂಭಾಷಣೆನ ಹೀಗೆ ಮಾತಾಡಿದ್ರು ನಡೆಯುತ್ತಲ್ಲ ಅಂತ ಮಾತಾಡ್ಬಿಡ್ತೀವಿ ಆದ್ರೆ ಥರ ಮಾತಾಡಬಾರ್ದು ಏನಕ್ಕೆ ಹೀಗೆ ಮಾತಾಡಬೇಕು ಅನ್ನೋ ಒಂದು ಅರ್ಥನ ನಮಗೆ ಅವ್ರು ಹೇಳಿದಾಗ ಹೌದಲ್ವಾ ಇದ್ರ ಹಿಂದೆ ಇಷ್ಟೊಂದು ಜವಾಬ್ದಾರಿ ಇದೆ ನಮ್ಮ ಸಿನಿಮಾ ನೋಡಿದಾಗ ನಮ್ಮ ಭಾಷೆನೇ ಕಲಿಯುವಂಥ ನಮ್ಮ ಭಾಷೆ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುವಂಥ ಸಂದರ್ಭ ಈಗ ಆಗಿರೋದ್ರಿಂದ ಒಂದು ಬಹಳ ದೊಡ್ಡ ಕಲಿಕೆಯ ಅನುಭವ ನನಗಾಗಿದೆ ಅಂತ ಹೇಳೋದನ್ನ ಇಷ್ಟಪಡ್ತೀನಿ ಬಾಬು ಸರ್ ಥ್ಯಾಂಕ್ಸ್ ಹೇಳಬೇಕು ಅವಕಾಶ ಕೊಟ್ಟಿದ್ದಕ್ಕೆ ಸರ್ ಮುಖ್ಯವಾಗಿ ಕೃತಜ್ಞತೆಗಳು ಆಮೇಲೆ ಶಮಿತಾ ಮೇಡಮ್ಗೆ ಥ್ಯಾಂಕ್ಸ್ ನನಗೆ ಹಾಡುವಂಥ ಅವಕಾಶ ಕೊಟ್ಟಿದ್ದಾರೆ ಬಹಳ ಚೆನ್ನಾಗಿ ಹಾಡಿಸಿದ್ದಾರೆ ನಾನು ಹಾಡಿದೀನಿ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ ಯಾಕಂದರೆ ಕನ್ನಡದ ಬಗ್ಗೆ ಹಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಹೆಮ್ಮೆ ನನಗೆ ಭಾಸವಾಗುತ್ತೆ ಅಥವಾ ಕನ್ನಡದ ಬಗ್ಗೆ ನಾನು ಒಂದು ಮೊದಲನೇ ಹಾಡು ಹಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ ಜೊತೆಗೆ ಸುಂದರ ಜಂಕಲ್ ಅವರು ಆಮೇಲೆ ರಂಜಿನಿ ಅವರು ರಜನಿ ಶೋಭಾ ರಾಘವೇಂದ್ರ ಅವರು ಬಹಳ ಒಳ್ಳೆಯ ಕಲಾವಿದರ ಜೊತೆ ಕೆಲಸ ಮಾಡುವಂಥ ಅವಕಾಶ ನನಗೆ ಸ್ವಪ್ನ ಮಂಟಪ ಸ್ವಪ್ನ ಮಂಟಪ ಸಿನಿಮಾದಲ್ಲಿ ಸಿಕ್ಕಿದೆ ಹಾಗಾಗಿ ಪ್ರತಿಯೊಂದು ಸಿನಿಮಾನೂ ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದನೇ ಮಾಡ್ತೀವಿ ಅನ್ನೋ ಉದ್ದೇಶದಿಂದನೇ ಮಾಡ್ತೀವಿ ಆದರೆ ಬಹಳ ಕೆಲವು ಸಿನಿಮಾಗಳು ಒಂದು ಉದ್ದೇಶ ಬಹಳ ಮುಖ್ಯವಾಗಿರುತ್ತೆ ಈ ಸಿನಿಮಾನ ನಾನು ಜನರಿಗೆ ತಲುಪಿಸ್ಬೇಕು ಇದರಿಂದ ನಾನು ಏನೋ ಹೇಳಕ್ ಪ್ರಯತ್ನ ಪಡ್ತಿದ್ದೀನಿ ಅಂತ ಆ ಉದ್ದೇಶವನ್ನು ಇಟ್ಕೊಂಡಿರೋರು ಬರಗೂರು ಚಂದ್ರ ರಾಮಚಂದ್ರಪ್ಪ ಸರ್ ಸೊ ಹೀಗಾಗಿ ನಾನು ಅವ್ರಿಗೆ ಸಕಲ ಗೌರವವನ್ನು ಕೊಡ್ತಾ ನಿಮಗೂ ಕೂಡ ಸಕಲ ಗೌರವವನ್ನು ಕೊಡ್ತಾ ಈ ಮಾತನ್ನು ಹೇಳ್ತಾ ಇದ್ದೀನಿ ಈ ಸಿನಿಮಾನ ಆದಷ್ಟು ಜನರಿಗೆ ತಲುಪಿಸುವಂತಹ ಪ್ರಯತ್ನ ಮಾಡಿದ್ರೆ ಈ ಸಿನಿಮಾಗೆ ಖಂಡಿತ ಮೂಲಕ ಕಲಾವಿದರಿಗೆ ಒಳ್ಳೆದಾಗುತ್ತೆ ಸ್ವಪ್ನ ಮಂಟಪ ಬರ್ಗೂರ್ ಸರ್ ಅವರ ನನ್ನ ಅಪ್ಪಾಜಿ ಅಂತಾನೆ ಕರೆಯೋದು ಹಾಗಾಗಿ ಬರ್ಗೂರ್ ಸರ್ ಅಂತ ಹೇಳಲ್ಲ ನನ್ನ ಮೊದಲ ಸಂಗೀತ ನಿರ್ದೇಶನ ಮಾಡಿದ್ದು ಶುರು ಮಾಡಿದ್ದೆ ಸಂಗೀತ ನಿರ್ದೇಶಕಿ ಆಗಿದ್ದೆ ಗಾಯಕಿಯಿಂದ ಬೆಕ್ಕು ಸಿನಿಮಾದಿಂದ ಬರ್ಗೂರ್ ಸರ್ ಅವರ ಅವರ ಒಂದು ಸಪೋರ್ಟ್ ಇದು ಅವರ ನಿರ್ದೇಶನದ ನಾನು ಸಂಗೀತ ಮಾಡ್ತಾ ಇರೋಂಥ ಏಳನೇ ಚಿತ್ರ ಹಾಗಾಗಿ ಬಹಳ ಖುಷಿ ಇದೆ ಅವರ ಸಾಹಿತ್ಯಕ್ಕೆ ಸಂಗೀತ ನೀಡುವಂಥದ್ದು ಇರ್ಬೋದು ಅವರ ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡುವಂಥ ಒಂದು ಸೌಭಾಗ್ಯ ಅನ್ನೋದು ಬಹಳ ಖುಷಿ ಕೊಡುವಂಥ ವಿಷಯನೇ ಪ್ರತಿ ಸಿನಿಮಾದಲ್ಲೂ ನಾವು ಕಲಿತಾನೇ ಬರ್ತಾ ಇದ್ದೀವಿ ಆ ಒಂದು ಕೆಲಸ ಕಲಿಯೋವಂಥದ್ದು ಅಂಥದ್ದು ಇರತ್ತಲ್ಲ ಅಂದರೆ ಅವ್ರದ್ದೇ ಬೇರೆ ರೀತಿಯಾದಂಥ ಶೈಲಿಯಲ್ಲಿ ಕೆಲಸ ಕೆಲಸವನ್ನು ತಗೊಳ್ತಾರೆ ಕೆಲಸ ಮಾಡಿಸ್ತಾರೆ ಆಮೇಲೆ ಯಾವುದೇ ರೀತಿಯಾದಂಥ ಒತ್ತಡ ಇರಲ್ಲ ಅವ್ರ ಸಿನಿಮಾ ಮಾಡ್ಬೇಕಾದ್ರೆ ಬಹಳ ಖುಷಿಯಿಂದ ಇಡೀ ತಂಡ ಒಂದೇ ಜೊತೆಯಲ್ಲಿ ಕೆಲಸ ಮಾಡ್ತೀವಿ ಸ್ನೇಹಿತರಂತೆ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ತಾ ಬರ್ತಾ ಇದ್ದಾರೆ ಸೊ ಈ ಒಂದು ಸಿನಿಮಾದಲ್ಲಿ ಒಟ್ಟು ನಾಲ್ಕು ಗೀತೆಗಳು ಒಂದು ಬಿಟ್ಸ ಮಾಡಿದ್ದು ಎಲ್ಲ ಹಾಡುಗಳನ್ನು ಮೊದಲೇ ಸಾಹಿತ್ಯವನ್ನ ಬರೆದು ನನಗೆ ಸಂಗೀತ ಸಂಯೋಜನೆ ಮಾಡೋದಕ್ಕೆ ಕೊಟ್ಟಿದ್ದಂಥ ಹಾಡುಗಳಿದು ಅದರಲ್ಲಿ ವಿಜಯ ರಾಘವೇಂದ್ರ ಸರ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಹೌದು ಹೌದು ಅವರು ಹಾಡಿರೋದೇ ಮೊದಲನೇ ಹಾಡು ಕನ್ನಡದ ಹಾಡನ್ನು ಅವರೇ ಹಾಡಿದ್ದಾರೆ ನನ್ನ ನಾನು ಬಹಳ ಇಷ್ಟಪಡುವಂಥ ಗಾಯಕರಲ್ಲಿ ನಾಯಕರು ಗೊತ್ತು ಎಲ್ರಿಗೂ ನಾಯಕರಾಗಿ ಅವ್ರನ್ನ ಇಷ್ಟಪಡ್ತೀವಿ ಬಟ್ ಗಾಯಕರಾಗಿ ಬಹಳ ಇಷ್ಟ ನನಗೆ ವಿಜಯ ರಾಘವೇಂದ್ರ ಅವರು ಹಾಡೋದು ಹಾಗಾಗಿ ಅವರು ನನ್ನ ನಮ್ಮನ್ನು ನಮಗೆ ಹಾಡಿ ಬಹಳ ಚೆನ್ನಾಗಿ ಹಾಡು ಕೊಟ್ಟಿದ್ದಾರೆ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಅವರ ಮೊದಲನೇ ಸಿನಿಮಾ ನಿನಗಾಗಿ ಅದೇ ಸಿನಿಮಾದಿಂದ ನಾನು ಕೂಡ ಹಿನ್ನೆಲೆ ಗಾಯನಕ್ಕೆ ಬಂದಿದ್ದು ಅದೊಂದು ಖುಷಿ ನನಗೆ ಮತ್ತೆ ಫಸ್ಟ್ ಸಾಂಗ್ ನೀವು ನೋಡಿದ್ದು ಅವ್ರು ಹಾಡಿರುವಂತ ಹಾಡು ಆ ನಂತರದ ಹಾಡು ಪ್ರೇಮವೇ ಹಾಡನ್ನ ಹೇಮಂತ್ ಅವರು ಮತ್ತೆ ಸರೆಗಮಪದಲ್ಲಿ ಬಹಳ ಚೆನ್ನಾಗಿ ಹಾಡ್ತಾ ಇದ್ದಂತ ಹುಡುಗಿ ಅಮೂಲ್ಯ ಅಂತ ಅವರಿಗೆ ಮೊದಲನೇ ಅವಕಾಶವನ್ನು ಕೊಡ್ಬೇಕು ಯಾರಾದ್ರೂ ಹೊಸಬ್ರಿಗೆ ಅವಕಾಶ ಕೊಡ್ಬೇಕು ಅನ್ನೋದ್ರಲ್ಲಿ ಬಹಳ ಮೊದಲಿಗರು ಬರ್ಗೂರ್ ಸರ್ ಅವರು ಹಾಗಾಗಿ ಅಪ್ಪಾಜಿ ಮೊದಲೇ ಹೇಳಿದ್ದು ಯಾರಾದರೂ ಹೊಸೊಬ್ಬರಿಗೆ ಹಾಡಿಸ್ಬೋದಾ ಈ ಹಾಡನ್ನು ಅಂತಂದಾಗ ಅಮೂಲ್ಯ ಮೈಸೂರು ಆ ಹುಡುಗಿ ಹೇಮಂತ್ ಅವ್ರ ಜೊತೆ ಹಾಡೋಂಥದ್ದು ಹಾಡು ಮತ್ತು ಇನ್ನೊಂದು ಹಾಡನ್ನು ವೇದ ಸಿನಿಮಾದಲ್ಲಿ ಹಾಡಿದಂಥ ಮೋಹನ್ ಅವರು ಸಿರಾ ಸಿರಾದ ಮೋಹನ್ ಅವರು ಒಂದು ಹಾಡನ್ನು ಹಾಡಿದ್ದಾರೆ ಮತ್ತು ನಾನೊಂದು ಹಾಡನ್ನು ಹಾಡಿದ್ದೀನಿ ಮತ್ತು ಬಿಟ್ ಸಾಂಗ್ ಹಾಡಿದ್ದು ಕೂಡ ನಾನೇ ಹಾಗಾಗಿ ಒಂದು ಅವಕಾಶವನ್ನು ಕೊಟ್ಟಂಥ ಬಾಬು ಸರ್ ಅವ್ರಿಗೆ ಮತ್ತು ಬರ್ಗೂರ ಅಪ್ಪಾಜಿ ಅವರಿಗೆ ನನ್ನ ಆ ಧನ್ಯವಾದಗಳನ್ನ ತಿಳಿಸ್ತೀನಿ ಥ್ಯಾಂಕ್ ಯು ಸ್ನೇಹಿತರೆ ಈ ಸೊಪ್ರಮಂಟಪ ಅನ್ನೋ ಸಿನಿಮಾ ಈ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಬರೆದಂತಹ ಒಂದು ಕಾದಂಬರಿಯನ್ನ ಆಧರಿಸಿದ ಸಿನಿಮಾ ಇದು ಈ ಸೊಪ್ರಮಂಟಪ ಅನ್ನೋದು ಈ ಕಾದಂಬರಿಯಲ್ಲಿ ಮತ್ತು ಈ ಸಿನಿಮಾದಲ್ಲಿ ಬರುವಂಥ ಒಂದು ಚಾರಿತ್ರಿಕ ಸ್ಥಳ ಈ ಸಿನಿಮಾದ ಒಟ್ಟು ಆಶಯ ಏನು ಅಂತ ನಮ್ಮ ಪಾರಂಪರಿಕ ಸ್ಥಳಗಳನ್ನು ನಾವು ರಕ್ಷಣೆ ಮಾಡಬೇಕು ಅನ್ನೋದು ಈ ಸಿನಿಮಾದ ಬಹಳ ಮುಖ್ಯವಾದಂತಹ ಆಶಯ ಈ ಸಿನಿಮಾದ ನಾಯಕ ಇತಿಹಾಸವನ್ನು ವ್ಯಾಸಂಗ ಮಾಡಿದಂಥವರು ಈ ಸಿನಿಮಾದ ನಾಯಕಿ ಸಮಾಜ ವಿಜ್ಞಾನವನ್ನು ಅಧ್ಯಯನ ಮಾಡಿ ಹಳ್ಳಿಗೆ ಆಗಿ ಬರ್ತಕ್ಕಂಥವ್ರು ಆ ಊರಲ್ಲಿ ಒಂದು ಸ್ವಪ್ರಮಂಟಪ ಅಂತ ಹಳೆಯ ಒಂದು ಸ್ಮಾರಕ ಇರುತ್ತೆ ಆ ಹಳೆಯ ಸ್ಮಾರಕ ಇದೆಯಲ್ಲ ಅದು ಯಾಕೆ ಬಂತು ಯಾಕೆ ಸ್ವಪ್ರಮಂಟಪ ಅಂತ ಹೆಸರಿಟ್ಟರು ಅದಕ್ಕೆ ಅನ್ನೋದನ್ನು ಚಿತ್ರದ ನಾಯಕ ಆ ಸಿನಿಮಾದಲ್ಲಿ ಹೇಳ್ತಾ ಹೋಗ್ತಾರೆ ಆ ಹೇಳ್ತಾ ಹೋದಾಗಲೇನೆ ಆ ಹಿಂದಿನ ಕತೆ ತೆರೆದುಕೊಳ್ಳುತ್ತೆ ನೀವೀಗ ನೋಡಿದಾಗ ರಾಜ ರಾಣಿ ಇತ್ಯಾದಿ ಎಲ್ಲ ಬರ್ತಾರಲ್ಲ ಆ ಕಥೆಗಳೆಲ್ಲ ಬರ್ತಾ ಹೋಗುತ್ತೆ ಆ ಸಂದರ್ಭದ ಒಳಗಡೆ ಚಿತ್ರದ ನಾಯಕ ಒಂದು ಪಾತ್ರದ ಜೊತೆ ಗುರುತಿಸ್ಕೊತಾರೆ ನಾಯಕಿ ಇನ್ನೊಂದು ಪಾತ್ರ ಜೊತೆ ಗುರುತಿಸ್ಕೊಳ್ತಾರೆ ಹೀಗಾಗಿ ವಿಜಯ ರಾಘವೇಂದ್ರ ಮತ್ತು ರಂಜಿನಿ ರಾಘವನ್ ಅವರು ದ್ವಿಪಾತ್ರದಲ್ಲಿ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಅಂದರೆ ಈ ಕಾಲದ ಒಂದು ಸಾಮಾಜಿಕ ಬದುಕಿನ ವಿನ್ಯಾಸಗಳು ಹಿಂದಿನ ಕಾಲದ ಚಾರಿತ್ರಿಕ ಸಂದರ್ಭದ ಒಂದು ಸ್ಮಾರಕಕ್ಕೆ ಸಂಬಂಧಪಟ್ಟಂತಹ ಕಥಾನಕ ಇವೆರಡೂ ಸೇರಿದಂತಹ ಒಂದು ಕತೆ ಸ್ವಪ್ರಮಂಟಪ ಯಾವುದೇ ಸ್ವಪ್ರಮಂಟಪ ಅಂತ ಒಂದು ಸ್ಮಾರಕ ಇರುತ್ತೆ ಅದನ್ನ ಆ ರಾಜ ವಿಹಾರಕ್ಕಾಗಿ ಮಾಡ್ಕೊಂಡಿರ್ತಾರೆ ಯಾಕೆ ಸ್ವಪ್ರಮಂಟಪ ಅಂತ ಹೆಸರು ಬಂತು ಆ ರಾಜನ ಎರಡನೇ ಹೆಂಡತಿಗೆ ಅಲ್ಲಿಗೆ ಬಂದಾಗ ಅನೇಕ ಕನಸುಗಳನ್ನು ಕಟ್ಕೊಳ್ಳುವಂತ ಒಂದು ಮಾನಸಿಕ ಸ್ಥಿತಿ ಬರ್ತಾ ಇರುತ್ತೆ ಆಕೆಗೆ ಮತ್ತು ರಾಜನ ನಡುವೆ ಅಂತ ಒಳ್ಳೆ ಸಂಬಂಧ ಇರೋದಿಲ್ಲ ಯಾಕೆಂದ್ರೆ ವಯಸ್ಸಿನ ಅಂತರ ಇರುತ್ತೆ ಯುದ್ಧದಲ್ಲಿ ಗೆದ್ದು ಬಂದಿರ್ತಾನೆ ಅದನ್ನ ಹಾಗಾಗಿ ಈ ಸ್ವಪ್ನ ಮಂಟಪ ಇದೆಯಲ್ಲ ಇದನ್ನ ನಾಶ ಮಾಡಿ ಅದನ್ನ ಒಂದು ಕಂಪ್ನಿಗೆ ಕೊಡ್ಬೇಕು ಇಡೀ ಜಾಗವನ್ನ ಅಂತ ಕೆಲವರು ಹುನ್ನಾರ ಮಾಡ್ತಾರೆ ಆ ಸಂದರ್ಭದ ಒಳಗಡೆ ಚಿತ್ರದ ನಾಯಕ ಮತ್ತು ನಾಯಕಿ ಇಬ್ರು ಸೇರಿ ಜನಗಳನ್ನ ಜಾಗೃತಿ ಮಾಡಿ ಆ ಸ್ವಪ್ರಮಂಟಪವನ್ನ ಒಂದು ಪಾರಂಪರಿಕ ಸ್ಥಳ ಇದಿರಬೇಕು ಅಂತ ರಕ್ಷಿಸಿಕೊಳ್ತಾರೆ ಇದು ಕಥೆಯ ಒಂದು ಸ್ಥೂಲವಾದಂತಹ ಅಂಧ್ರ ಇದು ಈ ಅಂದರೆ ನಮ್ಮಲ್ಲಿ ಇದನ್ನು ನಾನು ಬರೆದಾಗ ಜಾಗತೀಕರಣ ಕಾಲಿಟ್ಟು ಕಾಲ ಅದು ಆ ಜಾಗತೀಕರಣ ಕಾಲಿಟ್ಟು ಕಾಲದ ಒಳಗಡೆ ಈ ಮುಕ್ತಾರ್ಥಿಕ ಪದ್ಧತಿಯಿಂದ ಏನೆಲ್ಲ ಆಯಿತು ಅಂತ ಹೆಚ್ಚು ವಿವರಿಸಬೇಕಾಗಿಲ್ಲ ಆಗ ಕಂಪ್ನಿಗಳು ಬಂದವು ಅವು ಬರಬಾರದು ಬರಬೇಕು ಇತ್ಯಾದಿ ಚರ್ಚೆಯಲ್ಲಿ ಬೇಡ ಆದರೆ ನಮ್ಮ ಚಾರಿತ್ರಿಕ ಪ್ರಜ್ಞೆ ಇದೆಯಲ್ಲ ಅದನ್ನು ನಾವು ಉಳಿಸ್ಕೊಳ್ಬೇಕು ಪಾರಂಪರಿಕ ಸ್ಥಳಗಳನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡಿರೋ ಇದರಲ್ಲಿ ಇನ್ನೊಂದು ಪ್ರಜ್ಞೆ ಇದೆ ಅದು ಮಹಿಳಾ ಪ್ರಜ್ಞೆ ಅದು ಈ ಚಿತ್ರದ ನಾಯಕಿಯ ಮುಖಾಂತರ ಮತ್ತು ಹಿಂದಿನ ಕಥಾನಕದಲ್ಲಿ ಬರುವಂತಹ ಎರಡನೇ ಹೆಂಡತಿ ರಾಜನೇ ಹೆಂಡತಿ ಎರಡನೇ ಹೆಂಡತಿ ಮುಖಾಂತರ ಬರುತ್ತೆ ಹೀಗಾಗಿ ಮಹಿಳಾ ಪ್ರಜ್ಞೆ ಮತ್ತು ಚಾರಿತ್ರಿಕ ಅಥವಾ ಇತಿಹಾಸ ಇತಿಹಾಸದ ಪ್ರಜ್ಞೆ ಇವೆರಡೂ ಸೇರ್ಕೊಂಡಿರುವಂತ ಒಂದು ಎರಡನ್ನು ಸೇರಿಸಿರುವಂಥ ಮಿಲನಗೊಂಡಿರತಕ್ಕಂಥ ಒಂದು ಕಥಾನಕವನ್ನು ಇದರ ಮುಖಾಂತರ ನಾವು ಕೊಡ್ತಿದ್ದೇವೆ ಮತ್ತು ಇದನ್ನು ಸಾಧ್ಯವಾದಷ್ಟು ಜನಗಳಿಗೆ ಹೆಚ್ಚು ತಲುಪಬೇಕು ಅನ್ನುವಂಥ ಶೈಲಿಯಲ್ಲಿಯೇ ನಾನು ನಿರೂಪಿಸ್ತಾ ಬಂದಿದ್ದೇನೆ ನಾನು ಕಲಾತ್ಮಕ ಚಿತ್ರಗಳ ಹೆಸರನ್ನು ಹೇಳ್ಕೊಂಡು ಬಂದಾಗಲೂ ಸಹ ನನ್ನ ಮೊದಲ ಚಿತ್ರದಿಂದಲೂ ನಾನು ಹಾಡುಗಳನ್ನು ಬಳಸಿದ್ದೇನೆ ವಿಶೇಷವಾಗಿ ನಾನು ಎಲ್ಲ ಚಿತ್ರಗಳಲ್ಲೂ ಮುಖ್ಯವಾಹಿನಿಯ ಅನೇಕ ಕಲಾವಿದರು ವಿಜಯ ರಾಘವೇಂದ್ರ ಹೊರಗೆ ಶಿವರಾಜ್ ಕುಮಾರ್ ಇಂದ ಹಿಡಿದು ಭಾಗವಹಿಸಿದ್ದಾರೆ ಹಾಗಾಗಿ ನಮ್ಮ ಸಿನಿಮಾ ಇದೆಯಲ್ಲ ಅದು ಜನಗಳಿಗೆ ಮುಟ್ಟಬೇಕು ಅನ್ನೋದು ಬಹಳ ಮುಖ್ಯವಾದ್ದು ಈ ಸಿನಿಮಾ ಮಾಡುವಾಗ ನಾನು ಅಗತ್ಯವಾಗಿ ನಮ್ಮ ನಿರ್ಮಾಪಕರನ್ನು ಜ್ಞಾಪಿಸ್ಕೊಳ್ಬೇಕು ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ ಯಾರಾದರೂ ನಿರ್ಮಾಪಕರು ಬಂದಾಗ ಸಂಭಾವನೆ ಕೇಳೋದಿಲ್ಲ ಸ್ವಾತಂತ್ರ್ಯ ಕೇಳ್ತೀನಿ ನೀವು ಸ್ವಾತಂತ್ರ್ಯ ಕೊಡೋದಾದ್ರೆ ಮಾತ್ರ ನಾನು ಸಿನಿಮಾ ಮಾಡ್ತೀನಿ ಅಂತ ಆ ಎಲ್ಲ ಸ್ವಾತಂತ್ರ್ಯವನ್ನು ಅವರು ಕೊಟ್ಟಿದ್ದಾರೆ ಮತ್ತು ವಿಜಯ ರಾಘವೇಂದ್ರ ಅವರು ಬಹಳ ಸೊಗಸಾಗಿ ಅಭಿನಯಿಸೋದಷ್ಟಲ್ಲ ಸೊಕ್ಸಾಗಿ ಸಹಕಾರ ನೀಡಿದ್ದಾರೆ ಈ ಮುಖ್ಯವಾಹಿನಿ ಕಲಾವಿದರುಗಳು ಸಹಕಾರ ನೀಡೋದು ಇದೆಯಲ್ಲ ಅದೊಂದು ವಿಶೇಷ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ ತುಂಬಾ ಸಹಕಾರ ನೀಡಿದ್ದಾರೆ ಚೆನ್ನಾಗಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ರಂಜಿನಿ ರಾಘವನ್ ಸಹ ಅವರು ಬರಬೇಕಾಗಿತ್ತು ಇವತ್ತು ರಂಜಿನಿ ರಾಘವನ್ ಅವರು ಅವರು ನಿರ್ದೇಶಕರಾಗಿರೋದ್ರಿಂದ ಅವ್ರ ಚಿತ್ರದ ಚಿತ್ರೀಕರಣದಲ್ಲಿ ತೊಡಗಿರೋದ್ರಿಂದ ಬರಕ್ ಇಲ್ಲ ನಮ್ಮ ಎಲ್ಲ ಕಲಾವಿದರು ತಂತ್ರಜ್ಞರು ನನಗೆ ನೀಡಿರುವಂತಹ ಸಹಕಾರವನ್ನ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಾ ಮಾಧ್ಯಮದ ಮಿತ್ರರು ನಮ್ಮ ಸಿನಿಮಾಕ್ಕೆ ಇಲ್ಲಿವರೆಗೆ ಬಹುಶಃ ನಾನು ಪತ್ರಿಕಾಗೋಷ್ಠಿ ಮಾಡಿ ಅಭ್ಯಾಸ ಇರೋನಲ್ಲ ನಿಜ ಹೇಳೋದಾದ್ರೆ ಮಾಧ್ಯಮ ಗೋಷ್ಠಿ ಮಾಡಿ ಇರೋ ಇರೋನಲ್ಲ ನಾನು ಸುಧೀಂದ್ರ ವೆಂಕಟೇಶ್ ಅವ್ರಿಗೆ ಒಂದಷ್ಟು ಸುದ್ದಿ ಕಳಿಸ್ತೀನಿ ಅವ್ರ ಪತ್ರಿಕೆ ಕಳಿಸ್ತಾರೆ ಪತ್ರಿಕೆಗಳಲ್ಲಿ ದೃಶ್ಯ ಮಾಧ್ಯಮದಲ್ಲಿ ಸಾಕಷ್ಟು ಪ್ರಚಾರವನ್ನ ಕೊಡ್ತಾ ಬಂದಿದ್ದಾರೆ ನನ್ನನ್ನು ಒಂದು ನಿರ್ದೇಶಕ ಅಂತ ಸ್ಥಿರಗೊಳಿಸುವಂತಹ ಪ್ರೋತ್ಸಾಹವನ್ನು ಕೊಟ್ಟಿರೋ ನಿಮಗೆಲ್ಲ ನನ್ನ ಕೃತಜ್ಞತೆಗಳನ್ನ ಮೊದಲು ಅರ್ಪಿಸ್ತಾ ಒಂದು ಎರಡು ವಿಷಯ ಸಿನಿಮಾ ದಾಟಿ ಅಥವಾ ಸಿನಿಮಾ ಸಂಬಂಧಪಟ್ಟಂತೆ ಹೇಳಬೇಕು ಅಂತ ಅನ್ಸುತ್ತೆ ಈ ಸಂದರ್ಭದಲ್ಲಿ ಈ ನಮ್ಮಂತವರ ಸಿನಿಮಾ ಇದೆಯಲ್ಲ ಇಂಥವು ಜನಗಳಿಗೆ ತಲುಪಿಸೋದಿದೆಯಲ್ಲ ಅದು ಕಷ್ಟದ ಕೆಲಸ ಬಹಳ ಹಿಂದಿನಿಂದ ಕಷ್ಟದ ಕೆಲಸ ಹೌದು ಆ ಕಷ್ಟದ ಕೆಲಸ ಯಾಕೆ ಆಗ್ತಾ ಇದೆ ಈಗ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಾವು ಇದನ್ನು ಬಿಡುಗಡೆ ಮಾಡ್ತೀವಿ ಅಂದ್ರೆ ಕನ್ನಡ ಚಿತ್ರಗಳಿಗೆ ಸೂಕ್ತ ಸಮಯನೇ ಸಿಗೋದಿಲ್ಲ ಅಂತ ಸಂದರ್ಭದಲ್ಲಿ ಇದ್ದೇವೆ ಅದರ ಪ್ರವೇಶ ದರ ಬೇರೆ ಜಾಸ್ತಿ ಅದನ್ನ ಕಡಿಮೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ನಾನೇ ಇದ್ದ ಸಂದರ್ಭ ಒಂದು ಸಮಾರಂಭದಲ್ಲಿ ನಾನೇ ಪ್ರಸ್ತಾಪ ಮಾಡಿದಾಗ ಅದನ್ನು ಒಪ್ಕೊಂಡಿದ್ರು ಈಗ ಮಾಡಿದ್ದಾರೆ ಆದರೆ ಜಾರಿಗೆ ಬಂದಿಲ್ಲ ಅದು ಒಂದು ಕಡೆ ಇನ್ನೊಂದು ಈ ರೀತಿಯ ಚಿತ್ರಗಳನ್ನು ಜನಗಳಿಗೆ ತಲುಪಿಸ್ಬೇಕಾದ್ರೆ ನಾವು ನಗರಗಳಲ್ಲಿರ್ತಕ್ಕಂಥ ಬರೀ ಮಲ್ಟಿಪ್ಲೆಕ್ಸ್ಗಳನ್ನು ನಂಬ್ಕೊಂಡಿದ್ರೆ ಸಾಲದು ಹೀಗಾಗಿ ನಾನೇನು ಮಾಡಿದೆ ನನ್ನ ನಿರ್ದೇಶನದ ಅನೇಕ ಸಿನಿಮಾಗಳನ್ನು ಸಮುದಾಯದತ್ತ ಸಿನಿಮಾ ಎನ್ನುವ ಪರಿಕಲ್ಪನೆಯಲ್ಲಿ ಚಿತ್ರಯಾತ್ರೆಯನ್ನು ಮಾಡಿ ರಾಜ್ಯದ ನೂರಾರು ಊರುಗಳಲ್ಲಿ ಅದರ ಪ್ರದರ್ಶನ ಮಾಡಿದ್ವಿ ಅಂದರೆ ಮೊದಲೇ ನಮ್ಮ ಸ್ನೇಹಿತರು ಕೂಪನ್ ಮಾಡಿ ಅದನ್ನು ಮಾರಾಟ ಮಾಡಿ ಹೇಗೆ ಇಲ್ಲಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೋ ಹಾಗೆ ನಾನು ಪರ್ಯಾಯ ಬಿಡುಗಡೆ ಅಂತಲೇ ಒಂದು ಮಾಡಿದ್ದು ಇದು ಆ ಪರ್ಯಾಯ ಬಿಡುಗಡೆಯ ಮುಖಾಂತರವಾಗಿ ಈ ರಾಜ್ಯದ ಅನೇಕ ಊರುಗಳಿಗೆ ನಮ್ಮ ಸಿನಿಮಾಗಳನ್ನು ನನ್ನ ನಿರ್ದೇಶನ ಸಿನಿಮಾಗಳನ್ನು ನಾವು ತಲುಪಿಸಿದ್ದೇವೆ ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ ಅದು ಎಲ್ರಿಗೂ ಎಲ್ಲ ಕಾಲಕ್ಕೂ ಸಾಧ್ಯವಾಗುವಂಥದ್ದು ಅಲ್ಲ ಅದು ಆದರೆ ಈ ಸಿನಿಮಾಕ್ಕೆ ನಮ್ಮ ನಿರ್ಮಾಪಕರು ಮನಸ್ಸು ಮಾಡಿ ಬಿಡುಗಡೆಯ ಭಾಗ್ಯವನ್ನು ಈ ಭಾಗ್ಯಗಳ ಸಂದರ್ಭದಲ್ಲಿ ಇದೀವಲ್ಲ ನಾವು ಹಾಗಾಗಿ ನನ್ನ ಸಿನಿಮಾಕ್ಕೂ ಇವಾಗ ಇದೊಂದು ಮುಖ್ಯ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯ ಭಾಗ್ಯ ದೊರಕ್ತಾ ಇದೆ ಆದರೆ ಸರ್ಕಾರ ಏನು ಮಾಡಬೇಕು ಅಂತ ಅಂದರೆ ಮಿನಿ ಚಿತ್ರಮಂದಿರಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಬಹಳ ದಿನಗಳ ನನ್ನ ಒತ್ತಾಯ ಇದನ್ನು ಒಂದು ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳ ಎದುರಿಗೇನೆ ನಾನು ಭಾಷಣ ಮಾಡ್ತಾ ಹೇಳಿದಾಗ ಬಹಳ ಸ್ಪಷ್ಟವಾಗಿ ಅವರು ಆಶ್ವಾಸನೆ ಕೊಟ್ಟರು ಈ ಬಜೆಟ್ಗಿಂತ ಮುಂಚೆ ಮಾಡೇ ಮಾಡ್ತೀವಿ ಅಂತ ನನ್ನ ಒತ್ತಾಯ ಏನಾಗಿತ್ತು ಅಂದರೆ ಬಹಳ ಹಿಂದೆ ನೀ ಮಿನಿ ಚಿತ್ರಮಂದಿರ ಜನತಾ ಚಿತ್ರಮಂದಿರ ಅಂತ ಕರೀತಿದ್ರು ಮಾಡೋದಾದ್ರೆ ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಸಹಾಯಧನ ಕೊಡುತ್ತೆ ಉಳಿದಿದ್ದು ನೀವು ಹಾಕ್ಕೊಂಡು ಮಾಡಬಹುದು ಖಾಸಗಿಯವರು ಅಂತ ಹೇಳಿದ್ರು ಅದು ಜಾರಿಗೆ ಬರೋಕೆ ಆಗಲೇ ಇಲ್ಲ ಆದರೆ ನನ್ನ ಒತ್ತಾಯ ಸರ್ಕಾರ ಈ ತರದ ಚಿತ್ರಗಳಿಗೆ ಬಿಡುವಿದ್ದಾಗ ಎಲ್ಲ ರೀತಿಯ ಕನ್ನಡ ಚಿತ್ರಗಳಿಗೆ ಉಪಯೋಗ ಆಗಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಪ್ರಾಯೋಗಿಕವಾಗಿ ಒಂದೊಂದು ಮಿನಿ ಚಿತ್ರಮಂದಿರವನ್ನು ನಿರ್ಮಾಣ ಮಾಡಬೇಕು ಅದು ನೂರು ರೂಪಾಯಿಗಿಂತ ಹೆಚ್ಚು ಪ್ರವೇಶ ದರ ಇರಬಾರದು ನೂರೈವತ್ತಕ್ಕಿಂತ ಹೆಚ್ಚು ಸೀಟ್ಗಳು ಇರಬಾರದು ಅಂಥ ಮಿನಿ ಚಿತ್ರಮಂದಿರವನ್ನು ನಿರ್ಮಾಣ ಮಾಡೋದಕ್ಕೆ ನಿವೇಶನಕ್ಕೂ ಹುಡುಕಬೇಕಾಗಿಲ್ಲ ಯಾಕೆಂದ್ರೆ ಸರ್ಕಾರವೇ ನಿರ್ಮಾಣ ಮಾಡಿರುವಂತಹ ರಂಗಮಂದಿರಗಳು ಏನಿವೆ ಬಹಳ ದೊಡ್ಡ ಆವರಣವನ್ನು ಹೊಂದಿವೆ ಅಲ್ಲಿ ಅದನ್ನು ಮಾಡೋಕೆ ಸಾಧ್ಯ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದೊಂದು ನೂರೈವತ್ತು ಸೀಟ್ಗಳಿರುವಂಥ ನೂರಕ್ಕಿಂತ ಹೆಚ್ಚು ಪ್ರವೇಶ ದರ ನಿಗದಿ ಮಾಡ್ತಿರಕ್ಕಂಥ ಮಿನಿ ಚಿತ್ರ ಮಂದಿರಗಳನ್ನ ನಿರ್ಮಾಣ ಮಾಡಿದರೆ ಈ ಪ್ರಯೋಗಾತ್ಮಕ ಚಿತ್ರಗಳ ಜೊತೆಗೆ ಮುಖ್ಯವಾಹಿನಿ ಚಿತ್ರಗಳಿಗೂ ಒಂದು ಅವಕಾಶ ಸಿಗ್ತಾ ಹೋಗುತ್ತೆ ಕನ್ನಡ ಚಿತ್ರರಂಗದಲ್ಲಿ ಜನ ನೋಡಲ್ಲ ಅನ್ನೋದಲ್ಲ ಜನಗಳ ಹತ್ರ ನಾವು ತಗೊಂಡೋಗ್ಬೇಕಾಗಿದೆ ಇವತ್ತು ಸಿನಿಮಾಗಳನ್ನ ಈ ಮಾತನ್ನು ನಿಮ್ಮ ಮುಖಾಂತರವಾಗಿ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ ಯಾಕೆಂದರೆ ಆಶ್ವಾಸನೆ ಕೊಟ್ಟ ಮುಖ್ಯಮಂತ್ರಿಗಳು ಬಜೆಟ್ ಅದನ್ನು ಅದನ್ನ ಸೇರಿಸ್ಲಿಲ್ಲ ನನಗೆ ಗೊತ್ತಾದ ಮಟ್ಟಿಗೆ ಅವರು ಬಜೆಟ್ಟಿನ ಚರ್ಚೆಯಲ್ಲಿ ಮುಖ್ಯಮಂತ್ರಿಗಳ ಈ ವಿಷಯವನ್ನು ಎತ್ತಿದ್ರು ಈ ಥರ ಆಶ್ವಾಸನೆ ಕೊಟ್ಟಿದ್ದೀವಿ ಅಂದರು ಆದರೆ ಯಾರು ಕೊಕ್ಕೆ ಹಾಕಿದ್ರು ಅಂತ ಗೊತ್ತಿಲ್ಲ ಅದು ಹಾಗೆ ನಿಂತೋಗ್ಬಿಡ್ತು ಅದು ಮತ್ತೊಮ್ಮೆ ತಮ್ಮ ಮುಖಾಂತರವಾಗಿ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್ಕಾರವನ್ನ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದೊಂದು ಮಿನಿ ಚಿತ್ರಮಂದಿರ ನಿರ್ಮಾಣ ಮಾಡೋದ್ರ ಮುಖಾಂತರವಾಗಿ ಕನ್ನಡ ಚಿತ್ರರಂಗದಲ್ಲಿ ಬರುವಂಥ ಎಲ್ಲ ಮಾದರಿಯ ಚಿತ್ರಗಳಿಗೆ ವಿಶೇಷವಾಗಿ ಈ ಪ್ರಯೋಗಾತ್ಮಕ ಪರ್ಯಾಯ ಚಿತ್ರಗಳಿಗೆ ಅವಕಾಶ ಮಾಡಿಕೊಡಬೇಕು ಅನ್ನೋದು ಈ ಮಾತನ್ನ ಹೇಳ್ತಾ ಈ ಸಂದರ್ಭದ ಒಳಗಡೆ ನಮ್ಮ ಚಿತ್ರ ಅದೇ ನಾನು ಕಲಾತ್ಮಕ ಚಿತ್ರಗಳಿಗೆ ಆದ್ಯತೆಯನ್ನ ಕೊಡ್ತಾ ಎಲ್ಲ ರೀತಿಯ ಚಿತ್ರಗಳು ಅಂತ ಹೇಳಿದೆ ಆಮೇಲೆ ನಾನು ವ್ಯಾಪಾರಿ ಅನ್ನೋ ಪದ ಬಳಸಲ್ಲ ಮುಖ್ಯವಾಹಿನಿ ಚಿತ್ರಗಳು ಅಂತ ಕರೀತೀನಿ ಎಲ್ಲ ಚಿತ್ರಗಳು ಕನ್ನಡ ಸಿನಿಮಾಗಳು ಒಬ್ಬೊಬ್ಬರು ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ ಕಲಾತ್ಮಕ ಚಿತ್ರ ಮಾಡ್ತಿದ್ದೀವಿ ಅಂತ ಹೇಳಿ ನಾವು ಮುಖ್ಯವಾಹಿನಿ ಚಿತ್ರಗಳಿಗೆ ವಿರೋಧ ಮಾಡಬೇಕಾಗಿಲ್ಲ ಮುಖ್ಯವಾಹಿನಿ ಚಿತ್ರಗಳು ಒಂದು ಉದ್ಯಮಕ್ಕೆ ಅನುಕೂಲ ಮಾಡಿಕೊಡುತ್ತವೆ ಎಲ್ಲೆಲ್ಲಿ ಬಂಡವಾಳ ತೊಡಗುತ್ತೋ ಅದೆಲ್ಲವನ್ನೂ ಉದ್ಯಮವೇನೇನೆ ನಿಮಗೂ ಗೊತ್ತು ನಾನು ಮೂವತ್ತು ವರ್ಷ ಹಿಂದೆ ಸಿನಿಮಾ ಅನ್ನೋದೊಂದು ಕಲೋದ್ಯಮ ಅಂತ ಲೇಖನ ಬರೆದಿದ್ದೆ ಕೇವಲ ಕಲೆಯೂ ಅಲ್ಲ ಕೇವಲ ಉದ್ಯಮವೂ ಅಲ್ಲ ಕಲೋದ್ಯಮ ಬಂಡವಾಳ ತೊಡಗಿದ ಕಡೆ ಇಲ್ಲಿ ಚಿಕ್ಕ ಬಂಡವಾಳ ತೊಡಗಿಸ್ತೀವಿ ಅಲ್ಲಿ ದೊಡ್ಡ ಬಂಡವಾಳ ತೊಡಗಿಸ್ತಾರೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಾದ್ರೆ ಎಲ್ಲ ರೀತಿಯ ಚಿತ್ರಗಳನ್ನು ಹಾಕಬೇಕು ಅವರು ಅನ್ನೋದೇ ನನ್ನ ಅಪೇಕ್ಷೆ ಅದು ಸೊ ಇಷ್ಟನ್ನ ಹೇಳ್ತಾ ನಮ್ಮ ಚಿತ್ರ ಬಿಡುಗಡೆ ಆಗ್ತಿದೆ ನಿಮ್ಮೆಲ್ಲರ ಪ್ರೋತ್ಸಾಹವನ್ನ ನಾನು ಬಯಸ್ತೇನೆ ಈಗ ಮತ್ತೆ ಒಬ್ಬೊಬ್ರು ಬಹಳ ಸಂಕ್ಷಿಪ್ತವಾಗಿ ತಮ್ಮ ವಿಚಾರಗಳನ್ನ ಸಾಮಾನ್ಯವಾಗಿ ನನ್ನಂತವರು ಅಲ್ಲಿ ಕೂತ್ಕೊಂಡು ನೋಡಿದಂತ ಪ್ರೇಕ್ಷಕ ನಾನು ಬರಗೂರ್ ಸರ್ ಅವರ ವೈಚಾರಿಕತೆ ಒಂದು ನಿಲುವುಗಳಿಂದ ಪ್ರಭಾವಿತನಾದಂತ ಒಬ್ಬನ ಇವತ್ತು ತಿಳ್ಕೊಳ್ಸೋದಕ್ ಮಾಡಿದಾಗ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಇಷ್ಟಪಡ್ತೀನಿ ಅವ್ರ ಜೊತೆ ಇದನ್ನು ನಾನು ನಾಲ್ಕನೇ ಚಲನಚಿತ್ರವನ್ನು ಮಾಡ್ತಾ ಇದ್ದೇನೆ ಬಹಳ ಪ್ರಮುಖವಾಗಿ ನಾವು ಅಲ್ಲಿ ಕೂತ್ಕೊಂಡು ಪ್ರತಿಪಾದಿಸ್ತಿದ್ದಂಥ ವಿಷಯಗಳು ಯಾವತ್ತೂ ಕೂಡ ಸಾರ್ ಅವರ ವಿವರಿಸಿದ ಹಾಗೆ ಅತ್ಯಂತ ತುರ್ತಾದ ಮತ್ತು ಅನಿವಾರ್ಯವಾದಂತ ಒಂದು ಕಾಲಘಟ್ಟದೊಳಗೆ ನಾವು ಈ ಪಾರಂಪರಿಕ ತಾಣದ ಬಗ್ಗೆ ಮಾತಾಡೋದ್ರಲ್ಲ ಆ ರೀತಿಯ ಅನೇಕ ಆಶಯಗಳನ್ನು ಹೊಂದಿರತಕ್ಕಂತ ಇಂತಹ ಒಂದು ಚಲನಚಿತ್ರಗಳನ್ನ ನಿಜವಾಗಲೂ ನಿಜವಾಗ್ಲೂ ಮುಖ್ಯವಾಗಿ ನಿನಗೆ ತಲುಪಬೇಕಾದಂತ ಅದನ್ನು ನೋಡಬೇಕಾದಂತ ಅನಿವಾರ್ಯವು ಮತ್ತು ತುರ್ತು ನಮ್ಗೆ ಇರೋದ್ರಿಂದ ನಮ್ಮೆಲ್ಲಾ ಮಾಧ್ಯಮದ ಮಿತ್ರರಲ್ಲಿ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದೀವಿ ಈ ಚಿತ್ರವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ನಿಮ್ಮ ಕೈಯಲ್ಲಿ ಎಷ್ಟು ತಲುಪಿಸೋದಕ್ ಸಾಧ್ಯವೋ ಅದನ್ನು ತಲುಪಿಸಿ ನಮಗೆ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅವ್ರ ಇಪ್ಪತ್ನಾಲ್ಕು ಸಿನಿಮಾ ಆಗಿದೆ ನಾನು ಅವರ ಶಾಂತಿ ಚಿತ್ರದಿಂದ ಅವ್ರ ಜೊತೆ ಈಗ ನಂದು ಹದಿನೆಂಟು ಸಿನಿಮಾ ಅವ್ರ ಜೊತೆಗೆ ಕೆಲಸ ಮಾಡಿದ್ದೀನಿ ಸೊ ನನಗೆ ಪ್ರತಿ ಸಿನಿಮಾನು ಅಷ್ಟೇ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ಮೊದಲನೇ ಸಿನಿಮಾ ಅಂತ ಅನಿಸ್ತಾ ಇರುತ್ತೆ ಪ್ರತಿ ಪ್ರತಿ ಸಿನಿಮಾದಲ್ಲೂ ಏನಾದ್ರು ಒಂದನ್ನು ಕರೀತಾನೆ ಬಂದಿದ್ದೀವಿ ಇದುವರೆಗುನು ಅವರ ಸಾಹಿತ್ಯ ಹಾಡುಗಳು ಮತ್ತೆ ಅವರ ಬೇರೆ ಬೇರೆ ವಿಷಯಗಳನ್ನ ಇವಾಗ ಏನು ಮಾತ್ರ ಎಲ್ಲರಿಗೂ ನಮಸ್ಕಾರಗಳು ನಮ್ಮ ಅಜ್ಜ ಪರ್ವ ರಾಮಚಂದ್ರಪ್ಪ ಅವರು ಸಂಪೂರ್ಣವಾಗಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿರೋದ್ರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ ಅನ್ಕೋತೀನಿ ನಮ್ಮ ಸಂಸ್ಥೆಯಿಂದ ಮುಂದೇನು ಕೂಡ ಒಳ್ಳೆ ಚಿತ್ರಗಳನ್ನ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ ಈ ಸಂದರ್ಭದಲ್ಲಿ ನನ್ನೆಲ್ಲ ಮಾಧ್ಯಮ ಮಿತ್ರ ಸಹಕಾರವನ್ನು ಕೋರ್ತಾ ಒಂದೆರಡು ಅರ್ಥ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಇಷ್ಟು ಕೊಟ್ಟ ಅವಕಾಶ ಪಡ್ತಾ ಎಲ್ರಿಗೂ ವಂದನೆಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನಾನು ಈ ಚಿತ್ರದಲ್ಲಿ ಚಂಡೇರಾಯ ಅನ್ನುವಂಥ ಒಬ್ಬ ಮುದಿ ರಾಜನ ಪಾತ್ರವನ್ನು ಮಾಡಿದ್ದೀನಿ ನಾನು ಎಲ್ಲೋ ಒಂದು ದಿವಸ ಇರ್ಬೋದು ಶೂಟಿಂಗ್ ಅಂತ ಹೋದೆ ಹೊರ್ಗೂರವರು ಸುಮಾರು ಎಂಟು ಹತ್ತು ದಿವಸ ಶೂಟಿಂಗ್ ಮಾಡಿದ್ರು ಆಮೇಲೆ ಗೊತ್ತಾಯಿತು ನನಗೆ ಇದು ಭಾಳ ಮುಖ್ಯವಾದ ಪಾತ್ರ ಅಂತ ನನ್ನ ಹೆಂಡತಿ ನನ್ನನ್ನು ಬೈದದ್ದು ಕಡಿಮೆ ಆದರೆ ಇದರಲ್ಲಿ ಭಾಳ ಚೆನ್ನಾಗಿ ಬಯಸಿದ್ದಾರೆ ನಿರ್ದೇಶಕರು ನನ್ನ ಹೆಂಡತಿ ಕಡೆಯಿಂದ ಸ್ತ್ರೀವಾದವನ್ನು ಭಾಳ ಅರ್ಥಪೂರ್ಣವಾಗಿ ಬರ್ಗೋರವರು ಈ ಪಾತ್ರಗಳ ನಡುವೆ ಚರ್ಚೆ ಮಾಡಿದ್ದಾರೆ ಹೆಣ್ಣು ಮಕ್ಕಳ ಮನಸ್ಸು ಮತ್ತು ಅವರ ಸಂವೇದನಾಶೀಲತೆಯ ಬಗ್ಗೆ ಗಂಡಸು ತಿಳಿಬೇಕಾಗಿರುವ ಅನೇಕ ವಿಷಯಗಳನ್ನು ಈ ಸಂಭಾಷಣೆಯಲ್ಲಿ ರೂಪಿಸಿದ್ದಾರೆ ಇದು ನಾನು ಕರಡಿಪುರದಿಂದ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಿನಿಮಾದ ಜೊತೆಯಲ್ಲಿ ನಮ್ಮ ಪ್ರಯಾಣ ನಡೀತಾ ಇದೆ ಭಾಳ ಭಿನ್ನವಾದ ಒಬ್ಬ ನಿರ್ದೇಶಕರು ಸ್ವತಃ ಲೇಖಕರು ಮತ್ತು ತಾಂತ್ರಿಕವಾಗಿ ಕೂಡ ಸಮರ್ಥವಾಗಿ ಚಿತ್ರವನ್ನು ರೂಪಿಸುವ ಬರುಗೋರವರ ಜೊತೆಯಲ್ಲಿ ಕೆಲಸ ಮಾಡೋದೇ ಒಂದು ಸಂತೋಷದ ವಿಷಯ ಈ ಸಿನಿಮಾ ನನಗೆ ಸ್ವಲ್ಪ ಹೆಚ್ಚಿನ ಸ್ಕೋಪನ್ನು ಕೊಟ್ಟಿದೆ ಅದಕ್ಕಾಗಿ ನಾನು ತುಂಬ ಸಂತೋಷದಲ್ಲಿದ್ದೇನೆ ಎಲ್ರಿಗೂ ಇಂತಹ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ನಂಬಿಸಿ ನನ್ನ ಮಾತನ್ನು ಮುಗಿಸ್ತೀನಿ ನಮಸ್ಕಾರ ಎಲ್ರಿಗೂ ನಮಸ್ಕಾರ ನಾನು ಈ ಚಿತ್ರದಲ್ಲಿ ಚಂಡೇರಾಯ ಅನ್ನುವಂಥ ಒಬ್ಬ ಮುದಿ ರಾಜನ ಪಾತ್ರವನ್ನು ಮಾಡಿದೆ ನಾನು ಎಲ್ಲೋ ಒಂದು ದಿವಸ ಇರ್ಬೋದು ಶೂಟಿಂಗ್ ಅಂತ ಹೋದೆ ಬರ್ಗೂರವರು ಸುಮಾರು ಹತ್ತು ದಿವಸ ಶೂಟಿಂಗ್ ಮಾಡಿದ್ರು ಆಮೇಲೆ ಗೊತ್ತಾಯಿತು ನನಗೆ ಇದು ಭಾಳ ಮುಖ್ಯವಾದ ಪಾತ್ರ ಅಂತ ನನ್ನ ಹೆಂಡತಿ ನನ್ನನ್ನು ಬೈದದ್ದು ಕಡಿಮೆ ಆದರೆ ಇದರಲ್ಲಿ ಭಾಳ ಚೆನ್ನಾಗಿ ಬಯಸಿದ್ದಾರೆ ನಿರ್ದೇಶಕರು ನನ್ನ ಹೆಂಡತಿ ಕಡೆ ಸ್ತ್ರೀವಾದವನ್ನು ಭಾಳ ಅರ್ಥಪೂರ್ಣವಾಗಿ ಬರ್ಗೂರವರು ಈ ಪಾತ್ರಗಳ ನಡುವೆ ಚರ್ಚೆ ಮಾಡಿದ್ದಾರೆ ಹೆಣ್ಣು ಮಕ್ಕಳ ಮನಸ್ಸು ಮತ್ತು ಅವರ ಸಂವೇದನಾಶೀಲತೆಯ ಬಗ್ಗೆ ಗಂಡಸು ತಿಳಿಬೇಕಾಗಿರುವ ಅನೇಕ ವಿಷಯಗಳನ್ನು ಈ ಸಂಭಾಷಣೆಯಲ್ಲಿ ರೂಪಿಸಿದ್ದಾರೆ ಇದು ನಾನು ಕರಡಿಪುರದಿಂದ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಿನಿಮಾದ ಜೊತೆಯಲ್ಲಿ ನಮ್ಮ ಪ್ರಯಾಣ ನಡೀತಾ ಇದೆ ಭಾಳ ಭಿನ್ನವಾದ ಒಬ್ಬ ನಿರ್ದೇಶಕರು ಸ್ವತಃ ಲೇಖಕರು ಮತ್ತು ತಾಂತ್ರಿಕವಾಗಿ ಕೂಡ ಸಮರ್ಥವಾಗಿ ಚಿತ್ರವನ್ನು ರೂಪಿಸುವ ಬರುಗೂರವ್ರ ಜೊತೆಯಲ್ಲಿ ಕೆಲಸ ಮಾಡೋದೇ ಒಂದು ಸಂತೋಷದ ವಿಷಯ ಈ ಸಿನಿಮಾ ನನಗೆ ಸ್ವಲ್ಪ ಹೆಚ್ಚಿನ ಸ್ಕೋಪನ್ನು ಕೊಟ್ಟಿದೆ ಅದಕ್ಕಾಗಿ ನಾನು ತುಂಬ ಸಂತೋಷದಲ್ಲಿದ್ದೇನೆ ಎಲ್ರಿಗೂ ಇಂತಹ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ನಂಬಿಸಿ ನಾನು ಮಾತನ್ನು ಮುಗಿಸ್ತೇನೆ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಬರಗೂರು ಸರ್ ಜೊತೆ ನಾನು ಫಸ್ಟ್ ಫಿಲಮ್ ಮಾಡ್ತಾ ಇರೋದು ಅವರು ಫಸ್ಟು ಕತೆ ಡಿಸ್ಕಸ್ ಮಾಡ್ಬೇಕಾದ್ರೆ ಒಂದೇ ವಿಚಾರ ಹೇಳಿದ್ದು ಇದು ಸ್ವಾಭಾವಿಕವಾಗಿ ಆದಷ್ಟು ನೈಜವಾಗಿ ಒಂದು ಸೆಟ್ಟುವ ಅವಶ್ಯಕತೆ ಇದೆ ಮಂಟಪದ್ದು ಮಾಡಬೇಕು ಅಂತ ನಾನು ಸಾಕಷ್ಟು ಪ್ರಯತ್ನಗಳನ್ನು ಹಾಕಿ ಅವರನ್ನು ಫುಲ್ಫಿಲ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಭಾಳ ಚಿತ್ರ ಭಾಳ ಚೆನ್ನಾಗಿ ಬಂದಿದೆ ಇನ್ನು ಮುಂದೆ ಜನಗಳು ಅದನ್ನು ಆಕ್ಸೆಪ್ ಮಾಡೋ ಬಗ್ಗೆ ನಾನು ನೋಡಬೇಕು ಎಲ್ಲರಿಗೂ ನಮಸ್ಕಾರ ವೇಸ್ಟ್ ಅವರ ಫಸ್ಟ್ ಸಿನಿಮಾ ಕ್ಷಾಮಾ ಅಂತ ಮಾಡಿದ್ದೆ ನಾನು ಅಲ್ಲಿಂದ ಇಲ್ಲಿ ಹದಿನಾಲ್ಕು ಸಿನಿಮಾ ಮಾಡಿದೆ ಅವ್ರದ್ದು ಇಪ್ಪತ್ನಾಲ್ಕು ಸಿನಿಮಾ ಆಗಿದೆ ನಾನು ಹದಿನಾಲ್ಕು ಸಿನಿಮಾ ಆಗಿದೆ ಸೊ ಪ್ರತಿ ಸಿನಿಮಾದಲ್ಲೂ ಒಂದೊಂದು ಹೊಸದ್ ಕಲಿತಾ ಹೋಗ್ತೀವಿ ನಾವು ಸೊ ಇದನ್ನ ಎಲ್ಲರಿಗೂ ನೋಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ ಮಾಡ್ಕೊಡ್ತೀನಿ ಎಲ್ಲರಿಗೂ ನಮಸ್ಕಾರ ನಾನು ಇದು ಇವ್ರದ್ದು ಮೂರನೇ ಸಿನಿಮಾ ಮಾಡ್ತಾ ಇದ್ದೀನಿ ಮೇಷ್ಟರ್ ಸರ್ ಅವ್ರದ್ದು ಬರ್ಗೂರು ಸರ್ ಅವ್ರದ್ದು ಜೊತೆ ನಾವು ಕೆಲಸ ಮಾಡೋದು ಅಂದರೆ ಅದು ನಮ್ಮ ತುಂಬ ದೊಡ್ಡ ಭಾಗ್ಯ ಭಾಳ ಸಂತೋಷ ಆಗುತ್ತೆ ಎಲ್ಲಾದ್ರೂ ಈಗ ಮೂರು ಪಿಕ್ಚರ್ ಆಯಿತು ಯಾವುದಾದ್ರೂ ಒಂದಾದ್ರಾದ್ರೂ ನಾನು ಇರ್ತೀನಲ್ಲ ಅನ್ನೋದು ಭಾಳ ಸಂತೋಷ ಈಗ ಸ್ವಲ್ಪ ಲೇಟಾಗಿ ಬಂದೆ ಕ್ಷಮೆ ಇರಲಿ ಬೇಗ ಬರಬೇಕು ಅಂದ್ಕೊಂಡೆ ಆಗಲಿಲ್ಲ ಕಲಿಯೋದು ಭಾಳ ತುಂಬ ಇದೆ ಸರ್ ಹೇಳಿದಾಗೆ ಪ್ರತಿಯೊಂದು ನಾವು ಒಂದು ಸಣ್ಣದೂ ಹಿಂಗಲ್ಲ ಹಿಂಗೆ ಮಾಡಬೇಕಂತ ಮಗು ಥರ ನಮ್ಗೆ ಹೇಳ್ಕೊಡ್ತಾರೆ ಅವ್ರು ಹೇಳ್ಕೊಡೋದೆ ನಮಗೆ ನಿಜ ಕೆಲಸ ಮಾಡಿದೀವಿ ಅಂತಲೇ ಗೊತ್ತಾಗಲ್ಲ ನೀರು ಕುಡ್ದಾಗ ಇರುತ್ತೆ ಆಟ ಆಡಿಕೊಂಡು ಗೊತ್ತೇ ಆಗೋಲ್ಲ ನೋಡಿಕೊಂಡು ಹಿಂಗೆ ಸರ್ ಎಲ್ಲ ಒಟ್ಟಿಗೆ ಕುಣಿಸ್ಕೊಣಿಸ್ತಾರೆ ಊಟಕ್ಕೆ ಭೇದ ಭಾವ ಇಲ್ಲ ಭಾಳ ಭಾಳ ತುಂಬ ಖುಷಿಯಾಗುತ್ತೆ ಇಪ್ಪತ್ತೈದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾಯಿದೆ ತುಂಬ ದೊಡ್ಡ ಮಟ್ಟದಲ್ಲೇ ಮಾಡಿದರೆ ತುಂಬ ಚೆನ್ನಾಗಿದೆ ಸಿನಿಮಾ ನೀವೆಲ್ಲ ಇದನ್ನು ತುಂಬ ಚೆನ್ನಾಗಿ ಪ್ರಚಾರ ಮಾಡಿ ನಮಗೊಂದು ಗೆಲ್ಲೋದನ್ನು ಕೊಡಬೇಕು ಅಂತ ಕೇಳ್ಕೊತೀನಿ ಈ ಪಿಚ್ಚರ್ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಇಡಿ ಟೀಮ್ಗೂ ತಿಳಿಸ್ತೀನಿ